ಇದೇನು
ತಾಯಿ?
ಭೂಮಂಡಲವೇ?
ಹೌದು ತಾಯಿ.
ಅಪ್ಪ ಸಾರಥಿ.
ಅಮ್ಮಯ್ಯ.
ಇದೇನು ಈ ನನ್ನ ಭೂಮಂಡಲದಲ್ಲಿ ಅನ್ಯಾಯ, ಅತ್ಯಾಚಾರ, ಯಾರೋ ಒಬ್ಬ ರಾಕ್ಷಸನು ಈ ನನ್ನ ಭೂಮಂಡಲದಲ್ಲಿ ಜನಿಸಿರುವನಂತೆ.
ಹೌದು ಮಾತೆ.
ಸಾರಥಿ.
ಅಮ್ಮಯ್ಯ.
ಅವನು ಕಣ್ಣು ಕೆಂಪಗೆ ಮಾಡಿಕೊಂಡು ವೀರ ಗತ್ತಿಯನ್ನಿಡಿದುಕೊಂಡು ಸಾರಥಿ.
ಮಾತೆ.
ಆದರೆ
ಆದರೆ ತಾಯಿ,
ಇಂದು ಈ ಸಿದ್ದಮ್ಮನಹಳ್ಳಿಯ ಗ್ರಾಮಕ್ಕೆ ಪಾಂಡುರಂಗ ಸ್ವಾಮಿಯ ಆಂಜನೇಯ ಸ್ವಾಮಿಯ ದರ್ಶನಕ್ಕೆ ಅಂಥ ರಾಕ್ಷಸನಾಗಿರುವ ಅವನೇ ನನ್ನನ್ನು ಕರೆಸಿಕೊಂಡು ಇಂದು ಉಪಕಾರ ಮಾಡಿದ್ದಾನೆ. ಇಡೀ ನನ್ನ ಸಿದ್ದಮ್ಮನಹಳ್ಳಿಯ ಗ್ರಾಮದ ಎಲ್ಲ ಕಲಾಭಿಮಾನಿಗಳ ಆಶೀರ್ವಾದದಿಂದಲೇ ಇಂದು ನಾನು ಈ ಕಲೆಗಾಗಿ ನಾನು ಮೀಸಲಾಗಿ ಬಂದಿರುವೆನಲ್ಲ.
ಹೌದು ತಾಯಿ.
ಸಾರಥಿ.
ಅಮ್ಮಯ್ಯ.
ಸರ್ವ ಹಿರಿಯ ಕಲಾವಿದರಾದಂಥ ದಿವಂಗತ ನಮ್ಮ ಹನುಮಂತ ರೆಡ್ಡಣ್ಣನವರು ಮತ್ತು ಕೌಂಡ್ಲಿಕನ ಪಾತ್ರದಲ್ಲಿ ಗದಗದನಂತೆ ಮಿಣಿಸಿರುವ ಗೋವಿಂದ ರೆಡ್ಡಿಯವರು ರಾಮಾಯಣದಲ್ಲಿ ರಾವಣನ ಪಾತ್ರವನ್ನು ಇವತ್ತಿಗೆ ಮಾಡದಿರುವಂತಹ ಅದ್ಭುತ ಕಲಾವಿದ ನಾಗಭೂಷಣ ಗೌಡರ ಸನ್ನಿಧಿಯಲ್ಲಿ ಇಂದು ನಾನು ನನ್ನ ಕಲೆಯನ್ನು ತೋರಿಸಬೇಕೆಂದೇ ಈ ನನ್ನ ಸಿದ್ದಮ್ಮನಹಳ್ಳಿಯ ಗ್ರಾಮದ ಭಕ್ತಾದಿಗಳಲ್ಲಿ ನಾನು ಬಂದಿರುವೆನು. ಸಾರಥಿ.
ಮಾತೆ.
ಅವನ್ಯಾರೇ ಆಗಿರಲಿ, ಅವನಲ್ಲಿಗೆ ಹೋಗಿ ಈ ನನ್ನ ಭೂಮಂಡಲಕ್ಕೆ ಅವನನ್ನು ಅಪ್ಪಳಿಸಿ ತುಳಿದು ಆ ಜಾಗಕ್ಕೆ ಹೋಗಾರ ಜಾಗೃತಿ.
ಹಾಗೆ ಆಗಲಿ ತಾಯಿ ಜಗನ್ಮಾಯಿ.